ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ nagaraj ಅವ್ರದ್ದು ಒಂದು result ಕೇಸು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಒಬ್ಬರು ನನಗೆ ಆಫೀಸ್ ನಂಬರ್ಗೆ ಫೋನ್ ಮಾಡಿದರು, ಈ ಥರ ಒಂದು ಸಮಸ್ಯೆ ಸರ್, ನಮಗೆ ಸಾಕಷ್ಟು ಬೇರೆ ಕಡೆ ಸುತ್ತಾಡಿದ್ದೀನಿ, ಎಲ್ಲೂ ಏನು ಪರಿಹಾರ ಆಗ್ತಾಯಿಲ್ಲ. ಸೊ ನಿಮ್ಮನ್ನು ನಾನು ಸಂಪರ್ಕ ಮಾಡಿದ್ದೀನಿ, ನೀವು ಯಾರನ್ನ ಈ ಥರ ಸಮಸ್ಯೆಗೆ ಸಜೆಷನ್ ಮಾಡ್ತೀರಾ, ನಾನು ಅವ್ರ ಹತ್ರ ಹೋಗ್ತೀನಿ ಅಂತ ಹೇಳಿದರು. ಸೊ nagaraj ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸೊ ಅವರು ನಿಮ್ಮದೊಂದು ಸಮಸ್ಯೆನ ಬಗೆಹರಿಸ್ತಾರೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವರು ಅದಕ್ಕೆ ತಕ್ಕಂಗೆ ಹೋಗಿ ಅವರನ್ನು ಸಂಪರ್ಕ ಮಾಡಿ ಅವರು ಇವಾಗತ್ತು ರೆಡಿ ಆಗಿದ್ದಾರೆ. ಅವ್ರನ್ನ ಲೈನಿಗೆ ತೊಗೊಂಡಿದ್ದೀವಿ, ನಮ್ಮ ಜೊತೆ ಮಾತಾಡೋದಕ್ಕೆ ರೆಡಿ ಇರ್ತಾರೆ. ನಮಸ್ಕಾರ ನವೀನ್ ಅವರೇ,
ಸರ್ ನಮಸ್ತೆ ಸರ್.
ಆರಾಮಿದ್ದೀರಾ?
ಆರಾಮಿದ್ದೀನಿ ಸರ್, ನೀವು ಸರ್?
ನಾವು ಆರಾಮಿದ್ದೀವಿ. ಸೊ ಈಗ ನಮ್ಮ ವೀಕ್ಷಕರ ಮುಂದೆ ಡೈರೆಕ್ಟಾಗಿ nagaraj ಅವ್ರ ಬಗ್ಗೆ ತಿಳಿಸಿ, ಅವರು ಯಾವ ಥರ ತೊಂದರೆ ಇತ್ತು ನಿಮ್ಮದು, ಮತ್ತು ಅಲ್ಲಿ ಹೋದ್ಮೇಲೆ ಯಾವ ಥರ ಈಗ ಏನು ಚೇಂಜಸ್ ಕಂಡಿದ್ದೀರಾ,
ಹಾ ಹಾ ಸರ್. ಹಾ ಹಾ ಸರಿ ಸರ್, ಆಯ್ತು ಸರಿ ಸರ್.
ಮಾತಾಡಿ. ಹ್ಞೂ.
ಅದೇ ನಾನು ಕೆಲವೊಂದು ನಿಮ್ದೆಲ್ಲ ಫಾಲೋ ಮಾಡ್ತಿದ್ದೆ, 3 ವರ್ಷದಿಂದ ಫಾಲೋ ಮಾಡ್ತಿದ್ದೆ.
ಹಾಂ.
ಸುಮಾರು ಕಡೆ ಎಲ್ಲ ಹೋಗ್ ಬಂದಿದ್ದೆ, ಕೆಲವೊಂದ್ ಕಡೆ ಆಗಿತ್ತು, ಕೆಲವೊಂದ್ ಕಡೆ ಮತ್ತೆ ಅವರ ಸಮಸ್ಯೆಗಳು ಬರ್ತಿತ್ತು.
ಹ್ಞೂ ಹ್ಞೂ
ಸೊ ಕಂಪ್ಲೀಟ್ ಆಗಿ ಆಗಿರ್ಲಿಲ್ಲ. ಸೊ ತದನಂತರ ನಿಮ್ದು ಹೆಂಗೋ ಒಂದು ಕಾಂಟ್ಯಾಕ್ಟ್ ನಂಬರ್ ಸಿಕ್ತು ನನಗೆ ಯಾರ ಮೂಲಕನೋ.
ಹ್ಞೂ ಹ್ಞೂ
ಸೊ ಅಲ್ಲಿ ನಾನು ನಿಮ್ಗೆ ಕಾಲ್ ಮಾಡಿ ಕೇಳಿದಾಗ ಯಾರಾದ್ರೂ ಒಬ್ರು ಸ್ಟ್ರಾಂಗ್ ಆಗಿ ಮಾಡೋಂಥವ್ರು, ಅಲ್ಲೇ ಬೇಗ ಕ್ಲಿಯರ್ ಮಾಡೋಂಥವ್ರು ಅಂತ ನನಗೆ ಕೇಳಿದೆ, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದೆ.
ಹ್ಞೂ
ಸೊ ನೀವು ಹೇಳಿದ್ರಿ nagaraj ಹತ್ರ ಟ್ರೈ ಮಾಡಿ ನೋಡಿ, ಹೋಗ್ ನೋಡಿ ಅಂತ ಹೇಳಿದ್ರಿ.
ಹ್ಞೂ
ಸೊ ಅದ್ರ ಪ್ರಕಾರ ನಾನು ಹೋಗಿದ್ದೆ, ಅಲ್ಲೇ ಸ್ಪಾಟ್ ಅಲ್ಲಿ ಹೋಗಿ ಅವ್ರಿಗೆ ಒಂದು ಅಪಾಯಿಂಟ್ಮೆಂಟ್ ಹೇಳಿ ಅವರು ಒಂದು ಆಫೀಸ್ ಬರ್ಲಿಕ್ಕೆ ಹೇಳಿದ್ರು.
ಹ್ಞೂ ಹ್ಞೂ
ಆ ಆಫೀಸ್ಗೆ ಹೋದೆ. ಸೊ ಅಲ್ಲಿ ಭದ್ರಕಾಳಮ್ಮ ಮತ್ತೆ ಶನೇಶ್ವರ ಸ್ವಾಮಿಗಳು ನೋಡಿದ್ರು, ಏನಾಗಿದೆ ಅನ್ನೋದೆಲ್ಲ ಸ್ಕ್ಯಾನ್ ಮಾಡಿದ್ರು.
ಹ್ಞೂ
ಸೊ ಈ ತರ ನನಗೆ ಅಲ್ಲಿ ಕಂಡು ಬಂದಿದ್ದು ಪ್ರೇತ ಬಾಧೆಗಳು, ಒಂದ್ 2-3 ಪ್ರೇತ ಬಾಧೆಗಳು ನನ್ನ ಮೈಯಲ್ಲಿ ಇತ್ತು ಅಂತ ಕಂಡು ಬಂತು, ಅಂದ್ರೆ ಸೋಂಕಿತ್ತು ಅನ್ನೋ ತರ ಕಂಡು ಬಂತು.
ಹ್ಞೂ ಓಕೆ.
ಸೊ ಅಲ್ಲೇ ಸ್ಪಾಟ್ ಅಲ್ಲಿ ಅವರು ಒಂದಷ್ಟು ಒಂದು ಸುಮಾರು ಒಂದ್ 2-3 ಪ್ರೇತಗಳನ್ನ ಅವ್ರು ಹಿಡಿದಿದ್ದಾರೆ ಸ್ಪಾಟ್ ಅಲ್ಲೇ, ಅಲ್ಲೇ ಹಿಡಿದ್ರು.
ಹ್ಞೂ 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 ಹ್ಞೂ.
ಬಟ್ ಯಾವ್ದೋ ಒಂದೇ ಒಂದು ಅದು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿದೆ.
ಓಕೆ.
ಅದೊಂದು ವಿಚಾರ. ಅದು ಫಸ್ಟ್ ಟೈಮ್ ಹೋಗಿದೆ, ಅಷ್ಟ್ ಮಾಡಿದಾರೆ ಅವರು. ಫಸ್ಟ್ ಟೈಮ್ಗೆನೆ 2-3 ಅಲ್ಲೇ ಲಾಕ್ ಮಾಡ್ಕೊಂಡಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಯೂಶಲಿ ನಾನು ಬೇರೆ ಕಡೆ ಎಲ್ಲ ಹೋದಾಗೆಲ್ಲ ಅವರು 3 ತಿಂಗಳು, 2 ತಿಂಗಳು, 3 ತಿಂಗಳು ಗಂಟ ಕಾಯ್ಬೇಕು, ಯಾವ ಪೂಜೆ ಮಾಡ್ತಾ ಇದೀವಿ, ಈ ಪೂಜೆ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ.
ಹ್ಞೂ
ಬಟ್ ಅವ್ರು ಅಲ್ಲಿ ಸ್ಪಾಟ್ ಅಲ್ಲಿ ನನಗೆ ಆಲ್ಮೋಸ್ಟ್ 90% result ಕೊಟ್ಬಿಟ್ರು.
ಹ್ಞೂ ಹ್ಞೂ.
ಯಾಕಂದ್ರೆ ನನಗೆ ಬ್ಯಾಕ್ ಪೇನ್ ಎಲ್ಲ ಸಿಕ್ಕಾಪಟ್ಟೆ ಇತ್ತು, ಮತ್ತೆ ಬಾಡಿ ಪೇನ್ ಇತ್ತು.
ಓಕೆ.
ಸೊ ಅಲ್ಪ ರಿಲೀಫ್ ಆಗೋಯ್ತು ನನಗೆ ಅಲ್ಲೇ.
ಹ್ಞೂ ಹ್ಞೂ ಹ್ಞೂ
ಅವರೇ ಹೇಳಿದ್ರು, ತೆಗೆದ್ಮೇಲೆ ನೋಡಪ್ಪ ನೋಡ್ಕೊಂಬ, ವಾಕ್ ಮಾಡ್ಕೊಂಬಂದ್ 2-3 ಸಲ ಕಳ್ಸಿದ್ರು.
ಹ್ಞೂ.
ಸೊ ಆತರ ಚೆಕ್ ಮಾಡಕ್ ಅವರು ಕೂಡ ನಮ್ಗೆ ಫ್ರೀಡಮ್ ಕೊಡ್ತಾರೆ.
ಓಕೆ.
ಲೈಕ್ ಅವರು ಈಗ ದುಡ್ಡುಗೋಸ್ಕರ ಮಾಡೋದಾಗಿದ್ರೆ ಆಯ್ತು ನಡಿಯಪ್ಪ ಎದ್ದೋಗಪ್ಪ ಅನ್ಬಿಡೋರು.
ಹ್ಞೂ ಹ್ಞೂ
ಬಟ್ ಅವ್ರ ಆತರ ಅಲ್ಲ, ಒಬ್ರು ಏನೋ ಒಂದು ನಮ್ ಕಾಣಿಕೆ ಕೊಡ್ತಾರೆ ಅಂದ್ರೆ ಅದು ತಕ್ಕನಾಗಿ ಅವ್ರ ಕೆಲಸ ಮಾಡ್ಬೇಕು, ಅವ್ರಿಗೊಂದು ಮನ್ಸು ಖುಷಿ ಆಗ್ಬೇಕು, ಅವ್ರಿಗದು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ತಾರೆ nagaraj ಸ್ವಾಮಿಗಳು.
ಹ್ಞೂ ಹ್ಞೂ
ಸೊ ನಾನು ಹಂಗೆ ಡೌಟ್ ಅಲ್ಲೇ ಹೋಗಿದ್ದೆ, ಎಲ್ಲಾ ಕಡೆ ಹೋಗಿದ್ದೆ, ಏನಾಗುತ್ತೋ ಇಲ್ವೋ ಅನ್ಕೊಂಡೆ ಡೌಟ್ ಅಲ್ಲೇ ಹೋಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವರು ಹೇಳಿದ್ರು, ನೀನ್ ಸುಮಾರು ಕಡೆ, ಅವರೇ ಹೇಳ್ಬಿಟ್ರು, ಸುಮಾರು ಕಡೆ ಹೋಗಿದ್ಯಾ, ಎಲ್ಲೆಲ್ಲೋ ಸುತ್ತಿದ್ಯಾ, ಆಮೇಲೆ ಹೋದವರೆಲ್ಲಾನು ಕೆಲವೊಬ್ರು ಕೆಟ್ಟದ್ದು ಮಾಡಿದಾರೆ ನನಗೆ. ಅಂದ್ರೆ ಈಗ ನಮ್ಮಲ್ಲಿ ಕೆಲವೊಂದು ಶಕ್ತಿಗಳು ಇರ್ತದೆ, ದೈವ ಶಕ್ತಿ ಇರ್ಬೋದು, ಇನ್ನೊಂದಾಗಿರ್ಬೋದು.
ಹ್ಞೂ ಹ್ಞೂ
ಅದನ್ನು ಕೂಡ ಕೆಲವರು ಕೆಟ್ಟದಾಗಿ ಬಳಸ್ಕೊಂಡಿರೋದು ಕೂಡ ಹೇಳ್ಬಿಟ್ರು ಅವ್ರು ಓಪನ್ ಆಗಿ, ಅವರು ಈ ತರದವ್ರು ಹಿಂಗ್ ಮಾಡೋರೆ ಅಂತ. ಅವಾಗ ನನ್ಗೆ ಗೊತ್ತಾಯ್ತು, ಓ ಅಂದ್ರೆ ಈ ವಿಚಾರದಲ್ಲಿ ಈ ಜಾಗದಲ್ಲಿ ಕೆಟ್ಟವ್ರು ಇರ್ತಾರೆ, ಒಳ್ಳೆಯವ್ರು ಇರ್ತಾರೆ, ನಾವು ನಮ್ಮ ಟೈಮ್ ಸರಿ ಇಲ್ಲ ಅಂದ್ರೆ ನಾವು ಯಾರ ಹತ್ರನ ಸಿಗಾಕೋತೀವಿ ಅನ್ನೋದು ಗೊತ್ತಾಯ್ತು. ಸೊ ಆಮೇಲೆ ಅವ್ರು ಅದನ್ನೆಲ್ಲ ಕ್ಲಿಯರ್ ಮಾಡಿದ್ರು.
ಹೌದು ಹೌದು.
ಯಾರನ್ನ ನನ್ ಕಟ್ ಹಾಕಿದ್ರು, ಏನೇನ್ ಮಾಡಿದ್ರು ಅದೆಲ್ಲ ಬಿಚ್ಚಿ ಮತ್ತೆ ಈ ನೆಗೆಟಿವ್ ಗಳನ್ನೆಲ್ಲ ಹಿಡಿದ್ರು.
ಹ್ಞೂ ಹ್ಞೂ
ಯಾವ್ದೋ ಒಂದೇ ಒಂದು ಆ ಮೂಮೆಂಟ್ ಅಲ್ಲಿ ತಪ್ಸ್ಕೊಂಡಿದೆ, ಯಾವ್ದೋ ಒಂದು ಅದು ಹಿಡಿತಾರೆ, ಇನ್ನೊಂದ್ ಸೆಕೆಂಡ್ ಟೈಮ್ ನಾನು ಹೋದ್ರೆ ಕ್ಲಿಯರ್ ಮಾಡ್ಕೊಡ್ತಾರೆ.
ಹಾಂ,
ಈಗ ಆಲ್ಮೋಸ್ಟ್ 90% ಕ್ಲಿಯರ್ ಆಗಿದೆ ನನ್ಗೆ.
ಓಕೆ, ಸೂಪರ್ ಸೂಪರ್.
ಮತ್ತೆ ನಾನು ಅವ್ರು ಬಂದು ಭೇಟಿ ಆದ್ಮೇಲೆ ಶನೇಶ್ವರ ಸ್ವಾಮಿಗಳು ನನ್ಗೆ ಆಶೀರ್ವಾದ ಮಾಡಿದ್ರು. ಕೆಲಸ ಇರ್ಲಿಲ್ಲ ನನ್ಗೆ ಅವ್ರು ಭೇಟಿ ಮಾಡಕ್ ಮುಂಚೆ.
ಹ್ಞೂ
ಅಲ್ಲಿ ಹೋಗಿ ಬಂದ ಮೇಲೆ ಶನೇಶ್ವರ ಸ್ವಾಮಿ ಆದ್ಮೇಲೆ ನನ್ಗೆ ಒಂದ್ ಕೆಲಸ ಆಯ್ತು.
ಹ್ಞೂ ಹ್ಞೂ ಒಳ್ಳೆಯದಾಯಿತು.
ಸೊ ಅಲ್ಲಿ ಬ್ಯಾಂಕ್ ಅಲ್ಲಿ ಕೆಲಸ ಆಯ್ತು. ಸ್ವಲ್ಪ ಈಗ ಆರಾಮಾಗಿ ವರ್ಕ್ ಮಾಡ್ತಾ ಇದೀನಿ, ಏನ್ ಪರವಾಗಿಲ್ಲ.
ಹ್ಞೂ. ಈಗ ನಿಮಗೆ ಏನಂದರೆ ಅವ್ರ ಹತ್ರ ಹೋದ್ಮೇಲೆ ಎಷ್ಟು ದಿವಸದಲ್ಲಿ ನಿಮಗೆ ಚೇಂಜಸ್ ಕಂಡಿದ್ದು?
ಸರ್ ಅಲ್ಲೇ ಸ್ಪಾಟ್ ಅಲ್ಲಿ ತೆಗಿತಾರೆ.
ಹಾಂ.
ನನಗೆ 2-3 ಸಲ ಗೊತ್ತಾಯ್ತು, ನನಗೆ 2-3 ಸಲ ಫೀಲ್ ಆಗೋದೆಲ್ಲ ಗೊತ್ತಾಯ್ತು. ಏನು ಆಗಿರಲಿಲ್ಲ ನನಗೆ.
ಹ್ಞೂ
ಬಟ್ ಅದು ಕೆಟ್ಟ ಕೆಟ್ಟ ಕನ್ಸೆಲ್ಲ ಬರೋದು, ಸ್ವಲ್ಪ ಕೆಟ್ಟ ಕೆಟ್ಟದ್ದು ಮೋಹಿನಿ ತರದ್ದು ಒಂದು ಹೆಣ್ಣು ಆತ್ಮದೆಲ್ಲ ಬರ್ತಿತ್ತು.
ಹ್ಞೂ
ಅದು ನಿಂತೋಯ್ತು, ಕಂಪ್ಲೀಟ್ ಆಗಿ ನಿಂತೋಯ್ತು.
ಸೂಪರ್.
ಅದೇ ಬಟ್ ಯಾವ್ದೋ ಒಂದು ಎಸ್ಕೇಪ್ ಆಗಿದೆ ಅಲ್ಲಿಂದ. ಅವ್ರು ತೆಗಿಬೇಕಾದಾಗ ಯಾವ್ದೋ ಒಂದು ಓಡೋಗಿದೆ, ಮಿಕ್ಕಿದೆಲ್ಲ ಹಿಡಿದಿದ್ದಾರೆ.
ಹ್ಞೂ
ಅದೊಂದು ಮಾತ್ರ ಅವ್ರು ನೆಕ್ಸ್ಟ್ ಟೈಮ್ ಕ್ಲಿಯರ್ ಮಾಡ್ಕೊಡ್ತಾರೆ. ಇನ್ನೊಂದ್ಸತಿ ಹೋದ್ರೆ ಸಾಕು.
ಓಕೆ, ಹೋಗಿ ಬನ್ನಿ ಇನ್ನೊಂದು ಸರಿ. ಸೊ ಅದು ಕ್ಲಿಯರ್ ಆಗಿಬಿಡಲಿ.
ಅದು ಇವಾಗ ಜಸ್ಟ್ 15 ದಿವಸದಲ್ಲಿ ಆಗಿರೋ ಸರ್ ಇದೆಲ್ಲ. ಈ 15 ದಿವಸದಲ್ಲಿ ಮಾಡಿರೋದು ಕೆಲ್ಸನ.
ಹ್ಞೂ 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 ತುಂಬ ಒಳ್ಳೇದಾಯಿತು.
ಇನ್ನೊಂದ್ ಟೈಮ್ ಹೋದ್ರೆ ಕ್ಲಿಯರ್ ಆಗುತ್ತೆ.
ಹ್ಞೂ.
ಅವರೇ ಹೇಳ್ಬಿಡ್ತಾರೆ ಸರ್, ನಾನು ಒನ್ ಟೈಮ್ ಅಲ್ಲಿ ತೆಗಿಯಕ್ಕಾಗತ್ತಾ, 2 ಟೈಮ್ ಅಲ್ಲಿ ತೆಗಿಯಕ್ಕಾಗತ್ತಾ, 3 ಟೈಮ್ ಅಲ್ಲಿ ಅವರೇ ಓಪನ್ ಆಗಿ ಹೇಳ್ಬಿಡ್ತಾರೆ, ಚೆಕ್ ಮಾಡ್ಬಿಡ್ತಾರೆ ಅಲ್ಲಿ.
ಸೊ ಹಾಂ.
ನೋಡಪ್ಪ ನಿನ್ ಸಮಸ್ಯೆ ಹಿಂಗೈತೆ, ನಾನು ಒನ್ ಟೈಮ್ ಅಲ್ಲಿ ಕ್ಲಿಯರ್ ಮಾಡ್ತೀನಿ, ಒಂದೇ ಟೈಮ್ ಅಲ್ಲಿ ಕ್ಲಿಯರ್ ಮಾಡ್ತೀನಿ, ಇಲ್ಲ 2 ಸತಿ ಬರ್ಬೇಕಂದ್ರೆ 2 ಸತಿ ಬರ್ಬೇಕು ಅಂತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಸೊ ಓಕೆ, ನೆಕ್ಸ್ಟ್ ಹೋಗಿ ಅದು ಕ್ಲಿಯರ್ ಆಗಿಬಿಡಲಿ.
ಇರೋದನ್ನ ಹೇಳ್ಬಿಡ್ತಾರ ಅವ್ರು.
ಹಾಂ, ಓಕೆ, ನಮಸ್ಕಾರ.
ಅದಾದ್ಮೇಲೆ ಮತ್ತೆ ನಾನು ಮಾತಾಡ್ತೀನಿ ಸರ್. ಅದೊಂದು ಕ್ಲಿಯರ್ ಆಗ್ಬಿಟ್ರೆ ನಾನು ಆಮೇಲೆ ಕಂಪ್ಲೀಟ್ ಆಗಿ ಹೇಳ್ತೀನಿ ಸರ್.
ಸೊ ಒಳ್ಳೇದಾಗಲಿ. ಹಾಂ, ನಮಸ್ಕಾರ.
ಹಾ ಸರ್, ಸರಿ ಸರ್, ಆಯ್ತು, Thank you sir.
ಓಕೆ, ಬಾಯ್. ಏನಿತ್ತು ಇವರಲ್ಲಿ nagaraj?
ಇವ್ರಿಗೆ ಅದೇ ಬೇತು ಬಾಧೆ ಸ್ವಲ್ಪ.
ಹಾಂ.
ಇವ್ರು ಸ್ವಲ್ಪ ಯಾರ ಹತ್ರನೂ ಹೋಗಲಿ, ಅವ್ರಿಗೇನಾನ ಅವ್ನಿಗೆ ಒಳ್ಳೇದು ಮಾಡಿ ಅಂದರೆ ಅವ್ನಿಗೆ ಫೋನ್ ಮಾಡಿ ಅದು ಅದು ಮಾತಾಡೋದು ಬೇರೆ.
ಹ್ಞೂ ಹ್ಞೂ.
ಅವ್ರೇನು ಮಾಡ್ತಾರೆ, ಕೆಲವ್ರು ಒಬ್ರು ಇದ್ದಂಗೆ ಒಬ್ರು ಇರಲ್ಲ.
ಹೌದು.
ಇವ್ರು ನಮಗೇನೆ ಈ ಥರ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಅವನ ಮೇಲೆ ಇನ್ನೊಂದು ಬೇರೆ ಪ್ರಯೋಗ ಮಾಡ್ತಾರೆ.
ಹ್ಞೂ. ಅವನಿಗೆ ತೊಂದರೆ ಕೊಡೋರೇ ಜಾಸ್ತಿ ಆದರು.
ತೊಂದರೆ ಕೊಡೋರೇ ಜಾಸ್ತಿ ಆಯಿತು.
ಹಾಂ ಹಾಂ.
ಇವಾಗ ಇವ್ನು ದುಡ್ಡು ಸಾಲ ಮಾಡಿದ್ದೀನಿ ಅದು ಮಾಡಿದ್ದೀನಿ ಅಂತ ಹೇಳ್ತಾನೆ.
ಹ್ಞೂ
ಇವಾಗ ಸುಮಾರು ಜನ ಹತ್ರ ಹೋಗಿ ಬಂದಿದ್ದಾರೆ. ಹೋಗಿ ಬಂದಾದ್ಮೇಲೆ ಏನು ಮಾಡ್ತಾರೆ, ಅವ್ನು ಕ್ಲಿಯರ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇವ್ರೇನು ಮಾಡ್ತಾನೆ, ತಿರ್ಗಾ ಸಾಯಂಕಾಲ ಆಗಲು ಒಂದು 2-3 ದಿವಸ ಆಗಲು ಫೋನ್ ಮಾಡಿಬಿಟ್ಟು ಅವ್ರಿಗೆ ಬೈಯೋದು, ನಮ್ಗೆ ಯಾಕೆ ಈ ಥರ ಎಲ್ಲ ಕೆಲಸ ಮಾಡಿ, ನಾವು ಹಂಗೆ ಇದ್ರಿ ಹಿಂಗೆ ಅಂತೆ ಅಂತ.
ಹ್ಞೂ.
ಅವ್ರೇನು ಮಾಡ್ತಾರೆ, ಇವ್ರನ್ನೇ ಬೈತೀರ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡ್ತಾರೆ, ಇವನ ಮೇಲೆ ಇನ್ನೊಂದು ಬೇರೆ ಬೆತ್ತ ಬಿಡೋದು.
ಅಂದರೆ ಅವ್ರಿಗೆ ಕೋಪ ಬರ್ಸಿದಾಗ ಅವ್ರು ಏನೋ ಒಂದು ಸುಮ್ಮನೆ ಇವನ್ನ ರಿಲೀಸ್ ಅಂದರೆ ತೊಂದರೆ ಕೊಡೋಕ್ಕೆ ಶುರು ಆಗ್ತದೆ.
ಹಾಂ, ತೊಂದರೆ ಮೇಲೆ ತೊಂದರೆ ಆಗ್ತಾನೇ ಇದೆ. ಸ್ಟಾರ್ಟಿಂಗಲ್ಲಿ ಬಂದಿದ್ದು ನನ್ನೇ ನೋಡ್ಕೊಂಡು ಏನೋ ಒಂಥರ ಬೇಡ ಏನೋ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಆಫೀಸ್ ಖರ್ಚಿಲ್ಲ, ಅವತ್ತು ಆಫೀಸ್ ಕ್ಲೋಸ್ ಮಾಡಿದೆ.
ಹ್ಞೂ ಹ್ಞೂ
ನಮ್ಮ ಏರಿಯಾದಲ್ಲಿ ಪೆಟ್ರೋಲ್ ಬಂಕ್ ಇದೆ, ಅಲ್ಲಿ ಕುತ್ಕೊಂಡು ನಿಲ್ಸ್ಕೊಂಡು ಮಾತಾಡ್ಬಿಟ್ಟು ಈ ಥರ ಐತೆ ಅಂತ ಹೇಳ್ದೆ.
ಹ್ಞೂ.
ಇಲ್ಲ ನನಗೆ ದೇವ್ರು ಬರ್ತೈತೆ ಅಂದ.
ಈ ಇವರು ಹಾಂ.
ದೇವರು ಇದೆ ನನಗೆ ಅಂತ.
ಓಕೆ.
ನಿನಗೆ ಯಾವ ದೇವರು ಇಲ್ಲಪ್ಪ, ಇರೋದು ಕೆಟ್ಟ ಶಕ್ತಿಗಳೇ ಇರೋದು ಅಂದೆ.
ಹ್ಞೂ ಹ್ಞೂ
ನನಗೆ ದೇವರೈತೆ ದೇವರೈತೆ ಅಂತ ಹೇಳ್ಬಿಟ್ಟು ಏನೋ ಜಪ ಅದು ಮಾಡೋದು ಇನ್ನೊಂದು ಮಾಡೋದು ಏನೇನೋ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಆದರೆ ದೇವರಂತೂ ಯಾವುದೂ ಇಲ್ಲ. ಅವ್ರ ಮೈಂಡಲ್ಲಿ ಅದೇ ಕೂತ್ಕೊಂಡ್ಬಿಟ್ಟಿದ್ದೀನಿ, ನಿಂಗೆ ಯಾವುದೋ ದೇವರೈತೆ ದೇವರೈತೆ ಅಂತ ಹೇಳ್ಬಿಟ್ಟು.
ಆ ಥರದ ಭ್ರಮೆಯಲ್ಲಿದ್ದಾರೆ.
ಹಾಂ, ಬೇರೆಯವ್ರು ಯಾರು ಹೋದ್ರೂ ನಿಂಗೆ ದೇವರಿದೆ ಅಂತಲೇ ಹೇಳ್ತಾವ್ರೆ.
ಹ್ಞೂ ಇವ್ರಿಗೆ.
ಹಾಂ, ಅಲ್ಲೇನಾಗೈತೆ ಅದಕ್ಕೋಸ್ಕರ ಅವನು ಮೈಂಡನ್ನು ಅದೇ ಪಾಪ ಆ ಹುಡುಗನ ಮೈಂಡಲ್ಲಿ ಅದೇ ಕೂತ್ಕೊಂಡ್ಬಿಟ್ಟಿದೆ.
ಓಕೆ, ಹಂಗಾಗಿ ಇವರು. ಹಾಂ ಹಾಂ. ಸೊ ಯಾವ ದೇವರಿದೆ ಅಂತ ನನಗೆ ಗೊತ್ತಿತ್ತಾ?
ದೇವರೇ ಇಲ್ಲ.
ಅಲ್ಲ, ಅವನು ಅಂದ್ಕೊಂಡಿದ್ನಲ್ಲ.
ಹಾಂ, ಯಾವುದೋ ಹೇಳ್ದ, ಏನೋ ಚಾಮುಂಡೇಶ್ವರಿನ ಏನೋ ಹೇಳ್ತಾ ಇದ್ದ ಹುಡುಗ.
ಹಾಂ.
ಆ ಥರ ನನ್ನ ಹತ್ರ ಬಂದಿದ್ದ ತಕ್ಷಣ ಯಾರೇ ಆಗಲಿ ನಮ್ಗೆ ಗೊತ್ತಾಗ್ಬಿಡ್ತೈತೆ.
ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಒಬ್ಬರು ಮೈಸೂರು ಕಡೆಯಿಂದ ಯಾರೋ ಪಾಪ ಬಂದಿದ್ದರು.
ಹ್ಞೂ
ನಾನು ಕುತ್ಕೊಂಡು ಮಾತಾಡ್ತಾಯಿದ್ದೆ, ನನಗೆ ಗೊತ್ತಾಗ್ತೈತೆ.
ಹ್ಞೂ
ನಾನು ಹಂಗೆ ಹೇಳ್ತೆ, ಅವ್ರಿಬ್ಬರು ಗಂಡ ಹೆಂಡ್ತಿ ಇಬ್ಬರು ಬಂದು ಅವ್ರ ವೀಡಿಯೋ ಇದೆ, ಬೇಕಾದ್ರೆ ಅದು ವೀಡಿಯೋ ಇದು ಮಾಡ್ತೀನಿ ನಾನು.
ಹ್ಞೂ
ಅವ್ರು ಇಟ್ಕೊಂಡು ಏನಾದರೂ ಏನಮ್ಮ ಯಾರನ್ನ ಕರ್ಕೊಂಬಂದಿದ್ದೆ ಅಂತ ನೀವೇ ಹೇಳಿ ಅಂದೆ.
ಹ್ಞೂ
ಏನು ಹೇಳೋದು, ಬತ್ತಾಳು ನೋಡಿ ಇವಾಗ ಅಂದೆ.
ಹ್ಞೂ ಹ್ಞೂ
ಟಕ್ಕನ್ ಬಂದ್ಬಿಟ್ಲು ಹಂಗೆ ಬಂದು ಹಂಗೆ ಮಾತಾಡಿದೆ. ಅದು ವೀಡಿಯೋ ನಾನು ಇವಾಗ ಅದನ್ನು ಇದು ಮಾಡ್ತೀನಿ ನಾನು.
ಅದು ನಮ್ಮ ವೀಕ್ಷಕರಿಗೆ ತೋರ್ಸೋಣ.
ಹಾಂ, ಮಾತ್ರ ಅವ್ರು ಇದ್ಕೊಂಡು ಹೇಳಿದರು.
ಹ್ಞೂ
ಆಮೇಲೆ ಇದ್ಕೊಂಡು ಪೂಜೆ ಮಾಡೋ ಟೈಮಲ್ಲಿ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಇದು ಮಾತ್ರ ಹಾಕೋದು, ಇಷ್ಟೊತ್ತು ಗಂಟೆ ಬರ್ತಾ ಇರೋದು ಇದೇ ಫಸ್ಟ್ ಟೈಮು ಅಂತ ಹೇಳ್ಬಿಟ್ಟು ಅವರು ಎಲ್ಲ ಇದು ಮಾಡಿದ್ರು.
ಹ್ಞೂ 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 ಹ್ಞೂ
ಇವೊಂದು ಹುಡುಗಂದು ಎಲ್ಲ ಕ್ಲಿಯರ್ ಆಗಿದೆ. ಇನ್ನೊಂದು ಟೈಮ್ ಬಾರ ಕೇಳಿದ್ದೀನಿ, ಇವೊಂದು ಫುಲ್ಲು ಏನಿದೆ ಕ್ಲಿಯರ್ ಮಾಡಿಕೊಡ್ತೀನಿ
ಹ್ಞೂ. ಸೊ ಒನ್ ಟೈಮ್ ಅಷ್ಟೇ ಬಂದಿದ್ದಾನೆ.
ಒಂದೇ ಟೈಮು.
ಸೊ ಅವನಲ್ಲಿದ್ದಿದ್ದು 90% ನನಗೆ result ಆಗಿದೆ.
ಅಲ್ಲೇ ಸ್ಪಾಟಲ್ಲೇ ಕ್ಲಿಯರ್ ಆಗ್ಬಿಡ್ತು.
ಸಾಕಷ್ಟು ಬೇರೆ ಕಡೆನೂ ಹೋಗಿ ಎಲ್ಲೂ ಆಗದೆ ಫೇಲ್ಯೂರ್ ಆಗಿ ಈಗ ನಿಮ್ಮ ಕಡೆ
ಎಲ್ಲೂ ಹೋಗಿಲ್ಲ, ಎಲ್ಲ ಬೇರೆ ಕಡೆ ಎಲ್ಲ ಸುಮಾರು ಕಡೆ ತೋರಿಸಿದ್ದಾನೆ ಪಾಪ, ಎಲ್ಲ ಕಡೆಯೂ ಏನೂ ಆಗಿಲ್ಲ,
ಆಗಿಲ್ಲ ಅವಂಗೆ. ಸೊ ಇದು ನಿಮ್ಮ ಕಡೆಯಿಂದ result ಸಿಕ್ಕೈತೆ.
ಕೆಲಸ ಇಲ್ಲ ಏನಿಲ್ಲ ಹುಡುಗನಕ. ನಮ್ಮ ಹತ್ರ ಒಂದು ಟೈಮ್ ಫಸ್ಟ್ ಟೈಮ್ ಬಂದಿದ್ರು, ಬರೀ ಮಾತಾಡ್ಸ್ಕೊಳೋದಷ್ಟೇ.
ಹ್ಞೂ ಹ್ಞೂ
ಅವ್ನಿಗೆ ಅವಾಗ ಕೆಲಸ ಇರಲಿಲ್ಲ ಹುಡುಗನ್ಕ.
ಹ್ಞೂ
ನನ್ನ ಹತ್ರ ಬಂದು ಹೋದ್ಮೇಲೆ ಅವ್ನ ಕೆಲಸನೂ ಎಲ್ಲ ಅನುಕೂಲ ಆಯಿತು.
ಹ್ಞೂ
ಆಮೇಲೆ ಇನ್ನೊಂದು 2-3 ಟೈಮು ತಿರ್ಗಾ ಬಿಟ್ಕೊಂಡು ತಿರ್ಗಾ ನನ್ನ ಹತ್ರ ಬಂದ.
ಹ್ಞೂ ಹ್ಞೂ
ಆಮೇಲೆ ಈ ಥರ ಎಲ್ಲ ಹೇಳಿದರು, ಸಾರ್ ಹೇಳಿದರು, ನಿಮ್ಮ ಹತ್ರ ಹೋದರೆ ನಮಗೆ ಪಕ್ಕ ನಮ್ಗೆ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಬಗ್ಗೆ ಹೇಳ್ಬಿಟ್ಟು ಅವರು ತಿರ್ಗಾ ಬಂದಿದ್ರು ಅವರು.
ಹ್ಞೂ ಹ್ಞೂ. ಸೊ ಈಗ 100% ಅವ್ರಿಗೆ 90% ಚೆನ್ನಾಗಾಗಿದ್ದೀನಿ ಅಂತ ಖುಷಿಯಿಂದ ಮಾತಾಡ್ತಾವ್ರೆ.
ಹ್ಞೂ, ಹೌದು,
ಸೂಪರ್. ಅಂದರೆ ಅವನಲ್ಲಿದ್ದಿದ್ದು ಆ ಪ್ರೇತಾತ್ಮಗಳು.
ಬೇತಾತ್ ಮಾಡಿ ಬಿಟ್ಟಿರೋದು ಅವ್ರದ್ದು ಯಾವಾಗೋ ಸುಮಾರು ವರ್ಷ ಆಗಿದೆ, ಊರಿಂದ ಬಿಟ್ಟಿರೋದು.
ಹ್ಞೂ
ಯಾವುದೋ ಜಮೀನು ವಿಚಾರಕ್ಕೆ ಗಲಾಟೆ ಆಗಿ ಅವರು ರಿಲೇಷನ್ ಅವರೇ ಬಿಟ್ಟಿರೋದು.
ಹ್ಞೂ ಹ್ಞೂ
ಇವರೇ ಹುಡುಗ ಇವ್ರು ಏನು ಮಾಡ್ಕೊಂಬಿಟ್ಟಿದ್ದಾರೆ, ನನಗೆ ದೇವರೈತೆ ನನಗೆ ದೇವರೈತೆ.
ಹ್ಞೂ. ಆ ಭ್ರಮೆಯಲ್ಲಿ ಇವರು ಇದ್ದಾರೆ.
ಹಾಂ, ಅದು ಬಂದಿದ ತಕ್ಷಣ ಕುತ್ಕೊಂಡು ನೋಡು ಅಂದೆ. ಸುಮ್ಮನೆ ಹಿಂಗೆ ಹೋಗ್ತಾ ಇದ್ದಷ್ಟೇ, ಅಂತಾನೇ ಇದ್ದ,
ಹಾಂ ಹಾಂ
ನನಗೆ ದೇವರು ಅಂತ ಹೇಳ್ಬಿಟ್ಟು.
ಹಾಂ ಮಾತಾಡ್ತಾರೆ.
ನಾನು ಎತ್ಕೊಂಡಿದ್ದೆ, ಏಯ್ ಕರೆಕ್ಟಾಗಿ ಮಾತಾಡೋ ಯಾರು ಅಂತ, ಇಲ್ಲಿ ಯಾರಿದ್ದಾರೆ ಈ ಜಾಗದಲ್ಲಿ ಯಾರಿದ್ದಾರೆ ಕರೆಕ್ಟಾಗಿ ಮಾತಾಡು ನೀನು ಅಂದೆ.
ಹ್ಞೂ.
ಆಮೇಲೆ ಆ ಹೋಗೋದೆಲ್ಲ ನಿಂತೋಯ್ತು, ಸ್ಪಾಟಲ್ಲಿ ಅಲ್ಲೇ ಕ್ಲಿಯರ್ ಆಗೋಯ್ತು.
ಸೈಲೆಂಟ್ ಆದ. ಓಕೆ.
ನೋಡಪ್ಪ ಹೋಗ್ತಪ್ಪ ಅಂದೆ.
ಹಾಂ.
ದೇವಸ್ಥಾನ ನಾನು ಪೂಜೆ ಮಾಡೋಕೆ ಸರಿ, ದೇವಸ್ಥಾನದೆಲ್ಲ ಹೋದ್ರೆ ನಂಗೆ ಹಂಗೆ ಆಗೋದು, ದೇವರೇ ಇರೋದು ಅಂತ ಹೇಳ್ಬಿಟ್ಟು ನನಗೆ ತುಂಬ ಆಸೆ ಇತ್ತು ಅದು ಅಂದ.
ಹ್ಞೂ ಹ್ಞೂ
ದೇವ್ರು ಬರಲಿ ಸಂತೋಷ, ನಾನು ಬೇಡ ಅಂತ ಹೇಳಲ್ಲ, ನಿನಗೆ ನನಗೆ ಕಾಣಿಸ್ತಾ ಇದ್ದಂಗೆ ಯಾವ ದೇವರು ಕಾಣಿಸ್ತಾ ಇಲ್ಲ.
ಹ್ಞೂ.
ಆಮೇಲೆ ಒಂದು 5 ನಿಮಿಷ ಹಂಗೆ ಆ ಹೋಗೋದು ಏನಿಲ್ಲ, ನಾನು ಯಾರನ್ನ ಬಂದು ಸ್ಪಾಟಲ್ಲಿ ಇದು ಮಾಡ್ತಾ ಇರೋವಾಗ ಆಚೆ ಕಳಿಸ್ತೀನಿ ನಾನು, ನೀವು ಹೋಗಿ ಓಡಾಡ್ಕೊಂಬನ್ರಿ, ಮೊದಲು ಹಿಂಗಿದ್ರೆ ಇವಾಗ ಹಿಂಗೆ ಸ್ಪಾಟಲ್ಲಿ ನನಗೆ result ಬೇಕು.
ಸೈಲೆಂಟ್ ಆದ. ಹ್ಞೂ ಹ್ಞೂ
ಅವ್ರು ಯಾರೇ ಬರಲಿ ನಾನು ಅದೇ ಥರನೇ ಮಾಡೋದು. ಸ್ಪಾಟಲ್ಲಿ ಅವ್ರು ನೋವುಗಳಿರಲಿ ಇನ್ನೊಂದಿರಲಿ, ದೇವರು ಅವ್ರಿಗೆ ಏನನ್ನ ಕೆಟ್ಟದಂತ ಮಾಡಿರೋದ್ರಿಂದ ಸ್ಪಾಟಲ್ಲಿ ಕ್ಲಿಯರ್ ಮಾಡ್ಕೊಡ್ತಾರೆ.
ಹ್ಞೂ.
ಸೊ ಅಲ್ಲಿ ಉಗುಳಾಡ್ತಾ ಇದ್ದಿದ್ದು ಒಳಗಡೆ ಯಾವುದೋ ಒಂದು ಪ್ರೇತಾತ್ಮ.
ಭೇದಾತ್ಮ ಬಿಟ್ಟಿರೋದು, ಭೇದಾತ್ಮ ಬಿಟ್ಟಿರೋದು.
ಹಾಂ.
ಅವರು ಇವ್ರ ಹತ್ರ ಹೋಗಿ ಇವ್ರು ಸ್ವಲ್ಪ ರಾಶಿಯಾಗಿ ಮಾತಾಡಿದ್ದಾರೆ.
ಹ್ಞೂ
ಇವಾಗ ಬೇರೆ ಪೂಜಾರಿಗಳ ಹತ್ರ ಅವ್ರ ಹತ್ರ ಹೋಗಿ ಏನು ಮಾಡಿದ್ದಾರೆ, ಅವರೂ ಇವ್ರಿಗೆ ರಾಶಿಯಾಗಿ ಮಾತಾಡಿಸಿ ಇವ್ರೇನು ಮಾಡಿದ್ದಾರೆ, ನನಗೆ ಇದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಇವ್ರೂ ಸ್ವಲ್ಪ ಉಲ್ಟಾ ಮಾಡಿದ್ದಾರೆ.
ಹ್ಞೂ ಸೊ ಹಾಗಾಗಿ ಇವನಿಗೆ ತೊಂದರೆ ಅನುಭವಿಸ್ತಾ ಇದ್ದ.
ಹೌದು,
ಸುಮಾರು ಎಷ್ಟು ವರ್ಷದಿಂದ ಇತ್ತು ತೊಂದರೆ ಅವನಿಗೆ?
ಅವನು ಸುಮಾರು 3-4 ವರ್ಷಗಳಿಂದ ಐತೆ ಅದು,
ಹ್ಞೂ ಹ್ಞೂ ಸೊ ಎಲ್ಲೂ ಬಗೆಹರಿದಿರಲಿಲ್ಲ.
ಎಲ್ಲೂ ಕ್ಲಿಯರ್ ಆಗಿರಲಿಲ್ಲ.
ಸೊ ವೀಕ್ಷಕರೇ, ಇದೊಂದು result ಇದ್ದಿದ್ದು ಕ್ಲೈಂಟು. ಅವರು ನನ್ನನ್ನು ಸಜೆಷನ್ ಕೇಳಿದರು. ಹಾಗಾಗಿ nagaraj ಅವ್ರಿಗೆ ಈ ಕೇಸ್ ಅವ್ರ ಹತ್ರಕ್ಕೆ ಹೋಗಲಿ, ಅವರು ರೆಡಿ ಮಾಡಿಕೊಡ್ತಾರೆ ಅಂತ ಹೇಳಿದ್ದೆ. ಅದು 100% ಅವರು ಒಂದೇ ಅಟೆಂಪ್ಟಲ್ಲಿ 90% result ಕೊಟ್ಟವ್ರೆ. ಸೊ ಅವರು ಇವತ್ತು ಖುಷಿಯಾಗಿ ಮಾತಾಡಿದ್ರು ನಮ್ಮ ಜೊತೆ. ಸೊ ಇನ್ನೊಂದು ರೌಂಡ್ ಬರೋಕ್ಕೆ ಹೇಳಿದ್ದಾರೆ, ಅದಾದಮೇಲೆ 100% ಕ್ಲಿಯರ್ ಆಗುತ್ತೆ. ಸೊ ಇದೊಂದು ಸಾಕ್ಷಿ ಸಮೇತ ಒಂದು ವಿಡಿಯೋ ನಿಮಗೆ nagaraj ಅವರಲ್ಲಿ ಏನಿದೆ, ಅವರಲ್ಲಿ ಏನು ಕೆಲಸ ನಡೀತೈತೆ ಅಂತ ತಿಳಿಸೋದಕ್ಕೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.